ನಮಸ್ಕಾರ ರೀ ಎಲ್ಲರಿಗೂ. ಎಸ್ ಎಸ್ ಎಲ್ ಸಿ ಮುಗಿದವ್ರಿಗೆ ರೈಲ್ವೆ ಒಳಗೆ ಆರ್ ಪಿ ಎಫ್ ಕಾನ್ಸ್ಟೇಬಲ್ ಅಂಥೇಳಿ ನಾಲ್ಕು ಸಾವಿರದ ಎರಡುನೂರ ಎಂಟು ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಆಗಿದೆ. ಅದನ್ನು ಅರ್ಜಿ ಹಾಕೋದು ಹೆಂಗೆ ಅಂತೇಳಿ ಈ ವಿಡಿಯೋ ಒಳಗೆ ನೋಡೋಣ ರೀ. ಅರ್ಜಿ ಹಾಕೋ ಲಿಂಕ್ ರೀ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೈರೆಕ್ಟ್ ವೆಬ್ಸೈಟಿಗೆ ಬರ್ಬೋದು ರೀ. ಫಸ್ಟಿಗೆ ಏನೈತಪ್ಪ ಅಂದ್ರೆ ಇಲ್ಲಿ ಕಂಟ್ರಿ ನ್ಯಾಷ್ನಾಲಿಟಿ ಯಾವ್ದೈತೆ ಸೆಲೆಕ್ಟ್ ಮಾಡೋದೈತ್ರಿ. ಇಂಡಿಯಾ ಇಂಡಿಯಾ ಅಂತೇಳಿ ಸೆಲೆಕ್ಟ್ ಮಾಡಿರಿ ಎಲ್ಲರೂ ಫಸ್ಟಿಗೆ. ಆಮೇಲೆ ಐತಲ್ಲ ಫುಲ್ ನೇಮ್ ಅಂತ ಐತ್ರಿ, ರೀಟೈಪ್ the full name ಅಂದ್ರೆ ಫಸ್ಟ್ ಸಲ ಒಂದು ಸಲ ಹಾಕಿ ಆಮೇಲೆ ಇನ್ನೊಂದು ಸಲ ಎಂಟ್ರಿ ಮಾಡೋದೈತ್ರಿ. As per S S L C marks card ಪ್ರಕಾರ ನಿಮ್ಮ ಹೆಸರನ್ನು ಹಾಕ್ರಿ. ನೆಕ್ಸ್ಟ್ ಐತಲ್ಲ, ನೀವು ಯಾವಾಗಾದರೂ ಹೆಸರು ಚೇಂಜ್ ಮಾಡಿದ್ರ ಅಂತೈತಿ, ಎಸ್ ಅಂದರೆ ಎಸ್ ಹಾಕ್ರಿ, ಇಲ್ಲ ನೋ ಹಾಕ್ರಿ. ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಿರಿ, ನಿಮ್ದು ಜೆಂಡರ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಫಾದರ್ ನೇಮ್ ಐತೆ ನೋಡ್ರಿ, ಫಾದರ್ ನೇಮ್ನ ಹಾಕ್ರಿ, ಮದರ್ ನೇಮ್ನ ಹಾಕ್ರಿ. ಎರಡೆರಡು ಸಲ ಹಾಕೋದೈತ್ರಿ, ಎರಡು ಎಲ್ಲನೂ ಎರಡೆರಡು ಸಲ ಹಾಕ್ರಿ, ಕರೆಕ್ಟ್ ಸ್ಪೆಲ್ಲಿಂಗ್ ಹಾಕ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಆಧಾರ್ ವೆರಿಫಿಕೇಷನ್ ಅಂತ ಐತ್ರಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ ವೆರಿಫೈ ಯೂಸರ್ ಆಧಾರ್ ಅಂತೇಳಿ ಕ್ಲಿಕ್ ಕೊಡ್ರಿ. ಅಲ್ಲಿ ಒಂದು ಟ್ಯಾಬ್ ಎಕ್ಸ್ಟ್ರಾ ಓಪನ್ ಆಗತ್ತೆ ರೀ. ಅವಾಗೈತಲ್ಲ ಅಲ್ಲಿ ನಿಮ್ದು ಆಧಾರ್ ಕಾರ್ಡ್ನಾಗ ಮತ್ತು S S L C marks ಕಾರ್ಡ್ನಾಗ same ಹೆಸರು ಇದ್ರೆ ಸೇಮ್ ಐತೆ ಅಂತೇಳಿ ಕ್ಲಿಕ್ ಮಾಡಿರಿ, ಅದು ಆಟೋಮೆಟಿಕ್ಲಿ ಪಂಚ್ ಆಗುತ್ತೆ. ಬೇರೆ ಬೇರೆ ಇದ್ರೆ ಬೇರೆ ಬೇರೆ ಟೈಪ್ ಮಾಡಿರಿ. ನೆಕ್ಸ್ಟ್ ಐತಲ್ಲ ಇಲ್ಲೇ ಇಮೇಲ್ ಅಡ್ರೆಸ್ ಹಾಕೋದೈತ್ರಿ, ಇಮೇಲ್ ಹಾಕಿ ಜನ್ರೇಟ್ ಒ ಟಿ ಪಿ ಮೇಲೆ ಕೊಡಿರಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಿ mobile O T P generate ಕೊಡಿರಿ. ಎರಡಕ್ಕೂ ಬೇರೆ ಬೇರೆ ಒ ಟಿ ಪಿ ಬರ್ತಾವೆ ರೀ. ಜಿಮೇಲಿದ್ದ ಜಿಮೇಲಿಗೆ ಹಾಕ್ರಿ, ಮೊಬೈಲ್ ಒ ಟಿ ಪಿನ ಮೊಬೈಲ್ ಒ ಟಿ ಪಿ ಮೇಲೆ ಹಾಕಿ ಕ್ಲಿಕ್ ಕೊಡಿರಿ. ನೆಕ್ಸ್ಟ್ ಐತಲ್ಲ ಪಾಸ್ವರ್ಡ್ ಸೆಟ್ ಮಾಡೋದಿರ್ತ್ರಿ, ನಿಮ್ಗೆ ಯಾವ್ದು ನೆನಪು ಉಳಿತೈತಲ್ಲ ಆ ಪಾಸ್ವರ್ಡನ್ನು ಹಾಕಿ ಇಲ್ಲಿ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡಿರಿ. ರಿಜಿಸ್ಟ್ರೇಷನ್ ಇಲ್ಲಿಗೆ ಐತಲ್ಲ ನಿಮ್ದು ಪ್ರಿವ್ಯೂ ತೋರಿಸುತ್ತೆ ರೀ. ಅದ್ರಾಗ ಏನು ಮಿಸ್ಟೇಕ್ ಇದ್ದರೆ ಎಡಿಟ್ ಅಂತ ಮಾಡಿರಿ, ಕರೆಕ್ಟ್ ಇದ್ದರೆ ಸಬ್ಮಿಟ್ ಅಂತ ಕೊಡಿರಿ. ಇಲ್ಲಿಗೆ ನಿಮ್ದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗತ್ತೆ ರೀ. ನಿಮ್ದು ಜಿಮೇಲ್ ಐತಲ್ಲ, ಜಿಮೇಲೇ ನಿಮ್ದು ಯೂಸರ್ I D ಇರುತ್ತೆ ರೀ. ಪಾಸ್ವರ್ಡ್ ನೀವು ಹಾಕಿರ್ತಾರಲ್ಲ ಅದು ಪಾಸ್ವರ್ಡ್ ಇರುತ್ತೆ ರೀ. ಇಲ್ಲೈತಲ್ಲ ಮತ್ತು ಸೈನ್ ಇನ್ಗೆ ಹೋಗ್ರಿ. ನೆಕ್ಸ್ಟ್ ನಿಮ್ದು ಒಂದು ಸಲ ರಿಜಿಸ್ಟ್ರೇಷನ್ ಆಗಿಂದ ಲಾಗಿನ್ ಪೇಜಿಗೆ ಹೋಗಿ ಸೈನ್ ಇನ್ ಅಂತ ಕೊಡ್ರಿ. ಇಲ್ಲೇ ಇದು ಜಿಮೇಲ್ ಹಾಕ್ರಿ, ನಿಮ್ದು ಫಸ್ಟಿಗೆ ಜಿಮೇಲ್ ಹಾಕಿ. ನೆಕ್ಸ್ಟ್ ಐತಲ್ಲ ಪಾಸ್ವರ್ಡ್, ನೀವೇನು ಪಾಸ್ವರ್ಡ್ ಕೊಟ್ಟಿರ್ತಾರಲ್ಲ ಆ ಪಾಸ್ವರ್ಡನ್ನು ಹಾಕ್ರಿ. ನೆಕ್ಸ್ಟ್ ಕ್ಯಾಪ್ಚಾ ಕೊಟ್ಟು ಲಾಗಿನ್ ಮಾಡಿರಿ. ಲಾಗಿನ್ ಮಾಡುತ್ತಲೇ ನಿಮ್ಗೊಂದು ಪೇಜ್ ಓಪನ್ ಆಗತ್ತೆ ರೀ. ಈಗ ಈ ರೀತಿ ನೆಕ್ಸ್ಟ್ ಲಾಗಿನ್ ಆಗತ್ತೆ ರೀ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಈ ಥರ ಎರಡು ಪೋಸ್ಟ್ ಕರ್ದಾರ ಈಗ ಸದ್ಯ, ಸಬ್ ಇನ್ಸ್ಪೆಕ್ಟರ್ ಅಂತ ಒಂದು, ನೆಕ್ಸ್ಟ್ ಕಾನ್ಸ್ಟೇಬಲ್ ಅಂತೇಳಿ ಒಂದು ಕರ್ದಾರ ರೀ. ನಾವು ಈ ವಿಡಿಯೋ ಒಳಗೆ ಕಾನ್ಸ್ಟೇಬಲ್ ಅಪ್ಲೈ ಮಾಡತ್ತೀವಿ. ಸೊ ಕೆಳಗಿಂದನ ಕ್ಲಿಕ್ ಮಾಡ್ತೇನೆ ರೀ. ನೀವೇನೇ ಸಬ್ ಇನ್ಸ್ಪೆಕ್ಟರ್ ಹಾಕೋರಿದ್ರೆ ಮ್ಯಾಗಿಂದ ಕ್ಲಿಕ್ ಮಾಡಿರಿ. ಫಸ್ಟ್ ಒನ್ನ ಎರಡಕ್ಕೂ ಸೇಮ್ ಪ್ರೊಸೆಸ್ ಇರುತ್ತೆ ರೀ. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಕೊಡುತ್ತಲೇ ಈ ಕಾನ್ಸ್ಟೇಬಲ್ ಕೊಡುತ್ತಲೇ ಅಲ್ಲಿ ಆಲ್ರೆಡಿ ನಾವು ಹೆಸರು ನಮ್ಮದು ಕಂಟ್ರಿ ಎಲ್ಲ ಸೆಲೆಕ್ಟ್ ಮಾಡಿರ್ತೇವಲ್ಲ ಅಷ್ಟೆಲ್ಲ ಆಟೋಮೆಟಿಕ್ಲಿ ಪಂಚ್ ಆಗತ್ತೆ ರೀ ಇಲ್ಲಿ. ನೆಕ್ಸ್ಟ್ ಐತಲ್ಪ ನಿಮ್ದು ರಿಲಿಜನ್ ಯಾವುದು, ನಿಮ್ದು ಹಿಂದೂ ಮುಸ್ಲಿಮ್ ಕ್ರಿಶ್ಚಿಯನ್ ಯಾವುದು ಹಾಕ್ದೆ ಯಾವುದಿದೆಯಲ್ಲ ಅದನ್ನ ಹಾಕ್ರಿ. ನೆಕ್ಸ್ಟ್ ಮದರ್ ಟಂಗ್ ಅಂತ ಇದೆ, ನಿಮ್ಮದು ಮದರ್ ಟಂಗ್ ಯಾವುದಿದೆಯಲ್ಲ ಅದನ್ನ ಹಾಕ್ರಿ. ನಾವು ಕನ್ನಡ ಅಂತ ಹಾಕಿದ್ದೇವೆ. ನೆಕ್ಸ್ಟ್ ಐತಲ್ಲ ಲ್ಯಾಂಗ್ವೇಜ್, ಎಕ್ಸಾಮಿನೇಷನ್ಗೆ ಯಾವ ಲ್ಯಾಂಗ್ವೇಜನ್ನು ಚೂಸ್ ಮಾಡ್ತೀರಿ, ಕನ್ನಡ, ಇಂಗ್ಲೀಷ್, ಹಿಂದಿ, ಯಾವ್ದು ನೀವು ಎಕ್ಸಾಮಿಗೆ ಯಾವುದು ಪ್ಯಾ ಕ್ವಶನ್ ಪೇಪರ್ ಬೇಕಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐತಲ್ಲ ಪರ್ಮನೆಂಟ್ ಐಡೆಂಟಿಫಿಕೇಷನ್ ಮಾರ್ಕ್ಸ್, ನಿಮ್ಮ ಬಾಡಿ ಮೇಲೆ ಯಾವುದಾದ್ರೂ ಮಾರ್ಕ್ ಇದ್ದರೆ, ಟ್ಯಾಟೋಸ್ ಇದ್ದರೆ ಅವನ್ನ ಇಲ್ಲಿ ಮೆನ್ಷನ್ ಮಾಡಿರಿ. ಎರಡು ಇದಾವೆ ರೀ, ಎರಡನ್ನೂ ಹಾಕ್ಬೇಕಂತ ಮ್ಯಾಂಡೇಟ್ರಿ ಇಲ್ಲ, ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ನೋ ಮಾರ್ಕ್ ಅಂತೇಳಿ ಹಾಕ್ರಿ. ಅದೇ ನೆಕ್ಸ್ಟ್ ಐತಲ್ಲ ಇಲ್ಲಿ ಕಮ್ಯುನಿಟಿ ಅಂತ ಬರುತ್ತೆ.
ಕಮ್ಯುನಿಟಿ ಅಂದರೆ ನಿಮ್ಮದು ರಿಸರ್ವ್ ಯಾವುದಾದ್ರು O B C, E W S, S C, S T ಯಾವ್ದಾರು ಇದ್ದರೆ ಅದನ್ನು ಹಾಕ್ರಿ. ಅದ್ರ ಸರ್ಟಿಫಿಕೇಟ್ ನಂಬರ್ ಕೇಳುತ್ತೆ, ಅದನ್ನು ಮೆನ್ಷನ್ ಮಾಡಿರಿ. ಇಲ್ಲಪ್ಪ ಅಂದರೆ ಅನ್ರಿಸರ್ವ್ ಅಂತ ಸೆಲೆಕ್ಟ್ ಮಾಡಿರಿ. ಈ ರೀತಿ ನಿಮ್ದೇನೋ ಒ ಬಿ ಸಿ ಇದ್ದರೆ ಒ ಬಿ ಸಿ ಸೆಲೆಕ್ಟ್ ಮಾಡಿರಿ. ನಾನ್ ಕ್ರಿಮಿಲೇರಿಯಾ, ಕ್ರಿಮಿಲೇರಿಯಾ ಅಂತ ಇರುತ್ತೆ. ಆ ರೀತಿ ನಿಮ್ದು ಸರ್ಟಿಫಿಕೇಟ್ ನಂಬರ್ ಎಲ್ಲಿಂದ ಇಶ್ಯೂ ಆಗಿದೆ, ಯಾವ ಡೇಟಿಗೆ ಇಶ್ಯೂ ಆಗಿದೆ ಅವೆಲ್ಲ ಕೇಳುತ್ತೆ. ಇದ್ದರೆ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಅನ್ರಿಸರ್ವ್ ಅಂತ ಹಾಕಿ. ನೆಕ್ಸ್ಟ್ ಐತಲ್ಲ ಪರ್ಮನೆಂಟ್ ಅಡ್ರೆಸ್ ಅಂತ ಇರುತ್ತೆ. Permanent address, state, district address, village, pin code ಅಂತ ಕೇಳಿತ್ರಿ. ಅವನ್ನೆಲ್ಲ ಕರೆಕ್ಟಾಗಿ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಐತಲ್ಲಪ್ಪ ನಿಮ್ದು ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡು ಒಂದೇ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಿರಿ, ಎರಡು ಒಂದೇ ತೊಗೊತೈತ್ರಿ. ಇಲ್ಲ ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಎಂಟ್ರಿ ಮಾಡಿರಿ. ಎಂಟ್ರಿ ಮಾಡಿ ಸೇವ್ ಮತ್ತು ನೆಕ್ಸ್ಟ್ ಅಂತ ಕೊಡಿರಿ. ನೆಕ್ಸ್ಟ್ ಕೊಟ್ಮೇಲೆ ಅದರ್ ಡೀಟೇಲ್ಸ್ ಅಂತ ಸೆಕೆಂಡ್ ಸ್ಟೇಜ್ ಓಪನ್ ಆಗುತ್ತೆ ರೀ. ಇಲ್ಲೈತಲ್ಲ ನಿಮ್ದು ಎಕ್ಸ್ ಸರ್ವಿಸ್ ಮ್ಯಾನ್ ರಿಸರ್ವೇಷನ್ ಐತೆ ಅಂತ ಕೇಳ್ಯಾರಿ. ಎಸ್ ಅಂದರೆ ಎಸ್ ಅಂದರೆ, ಇಲ್ಲ ನೋ ಅಂದ್ರೆ ನೋ ಕೊಡಿರಿ. ನೆಕ್ಸ್ಟ್ ಐತಲ್ಲ you are you back bencher P W D candidate ಅಂತ ಇದೆ, ಅದನ್ನು ಎಸ್ ಇದ್ದರೆ ಎಸ್ ಅನ್ನಿ, ಇಲ್ಲ ನೋ ಅನ್ನಿ. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಇದ್ದರೆ ಎಸ್ ಅನ್ನಿ, ಇಲ್ಲ ನೋ ಅನ್ನಿ. ಇಲ್ಲ ನೀವು ಇಂಡಿಯನ್ ರೈಲ್ವೆಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತಿದೆ, ಅದನ್ನು ನೋಡಿರಿ. ನೆಕ್ಸ್ಟ್ ಐತಲ್ಲ name of the current department, ನೀವೇನಾದರೂ ಈಗ ವರ್ಕ್ ಮಾಡ್ತಾಯಿದ್ರೆ ವರ್ಕ್ ಮಾಡ್ತಾಯಿದ್ರೆ ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾಯಿದ್ರೆ ಅದನ್ನು ಹಾಕ್ರಿ, ಇಲ್ಲ not applicable ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಐತಲ್ಲ are you course completed act apprenticeship, apprenticeship ಮುಗಿದಿತ್ತಂದರೆ ಅದನ್ನು ಎಸ್ ಅಂತ ಕೊಡಿರಿ. ಅಲ್ಲಿ ಸರ್ಟಿಫಿಕೇಟ್ ನಂಬರ್ ಯಾವಾಗ ಮುಗಿಸಿದ್ರೆ ಅದನ್ನೆಲ್ಲ ಕೇಳುತ್ತೆ, ಅದನ್ನು ಎಂಟ್ರಿ ಮಾಡಿರಿ. ನೆಕ್ಸ್ಟ್ ಐತಲ್ಲ ನಿಮ್ಮ ಪಾಸ್ಬುಕ್ನ ಪಾಸ್ಬುಕ್ ಡೀಟೇಲ್ಸ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿರಿ. ನೆಕ್ಸ್ಟ್ ಐತಲ್ಲ ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳುತ್ತೆ. ಇಲ್ಲಿ ಮಿನಿಮಮ್ ಐತಲ್ಲ ಈ ಜಾಬಿಗೆ ಟೆಂತ್ ಕೇಳಿದ್ದಾರೆ, ನಾನು ಟೆಂತ್ ಮಾ ಡೀಟೇಲ್ಸನ್ನು ಅಷ್ಟೇ ಫಿಲ್ ಮಾಡ್ತೇನೆ. ಇಲ್ಲಿ ನೀವು ಎಕ್ಸ್ಟ್ರಾ ಎಸ್ ಐ ಏನಾದರೂ ಹಾಕ್ತಾಯಿದ್ರೆ ಅದನ್ನು ಏನೇನು ಡೀಟೇಲ್ಸ್ ಕೇಳಿರ್ತಲ್ಲ ಎಕ್ಸ್ಟ್ರಾ ಎಜುಕೇಷನ್ ಡೀಟೇಲ್ಸ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಅಲ್ಲಿ ಇಲ್ಲೈತಲ್ಲ ಕ್ವಾಲಿಫಿಕೇಷನ್ ಸ್ಟೇಟ್ ಡಿಸ್ಟಿಕ್ ಎಲ್ಲಿ ಮುಗಿಸಿದಾರ, ಯಾವ ಬೋರ್ಡ್ನಿಂದ ಮುಗಿಸಿದಾರ, ನಿಮ್ದು passing year, passing date, tenth marks ಕಾರ್ಡ್ನಾಗ ನಿಮ್ದು ಕೆಳಗೆ ಕೊಟ್ಟಿರ್ತಾರೆ, ಲೆಫ್ಟ್ ಸೈಡ್ ಕೆಳಗಿರುತ್ತೆ ರೀ, ಆ ಡೇಟನ್ನು ಮೆನ್ಷನ್ ಮಾಡಿರಿ. ರೋಲ್ ನಂಬರ್, ರಿಜಿಸ್ಟ್ರೇಷನ್ ನಂಬರ್ ಇರುತ್ತಲ್ಲ ನಮ್ಮದು, ಅದೇ ರೋಲ್ ನಂಬರ್ ಇರುತ್ತೆ, ಅದನ್ನು ಎಂಟ್ರಿ ಮಾಡಿ ಆ್ಯಡ್ ಅಂತ ಕೊಡಿ, ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ನೆಕ್ಸ್ಟ್ ಅಂತ ಕೊಡಬೇಕು. ಮತ್ತೆ ನೆಕ್ಸ್ಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ನೆಕ್ಸ್ಟ್ ಏನಪ್ಪ ಏನಪ್ಪ ಅಂದ್ರೆ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದೈತ್ರಿ. ಫೋಟೋ ಐತಲ್ಲ ಬ್ಯಾಕ್ಗ್ರೌಂಡ್ ವೈಟ್ ಇರ್ಬೇಕು ರೀ, ವೈಟ್ ಇದ್ದಿದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತೊಗೊಳಂಗಿಲ್ಲ ರೀ ಅದು. ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಮೇಲೆ ಡಿಕ್ಲರೇಷನ್ ಕೇಳುತ್ತೆ. ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ಪ್ಲೇಸನ್ನು ಯಾವ ಪ್ಲೇಸಿಂದ ನೀವು ಅಪ್ಲಿಕೇಶನ್ ಹಾಕ್ತಿದ್ದಾರಲ್ಲ ಆ ಪ್ಲೇಸನ್ನು ಎಂಟ್ರಿ ಮಾಡಿ ಅಪ್ಲಿಕೇಶನ್ ಪ್ರಿವ್ಯೂ ಅಂತ ಕೊಡಿರಿ. ಪ್ರಿವ್ಯೂ ಬರುತ್ತೆ. ಇಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನೋಡ್ಕೊಳ್ಳಿ, ಇಲ್ಲೇ ಇನ್ನೊಮ್ಮೆ ಲಾಸ್ಟ್ ಚಾನ್ಸ್ ಇರುತ್ತೆ ರೀ, ಕರೆಕ್ಟಾಗಿ ನೋಡ್ಕೊಳ್ಳಿ. ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನಿಮ್ಮದು ಎಡಿಟ್ ಆಪ್ಷನ್ ಇರುತ್ತೆ, ಎಡಿಟ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ ಸಬ್ಮಿಟ್ ಅಂತ ಕೊಡಿ. ಇಲ್ಲೇ ಎಲ್ಲ ಕರೆಕ್ಟ್ ಇದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಇಲ್ಲಿ ಡಿಕ್ಲರೇಷನ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಫೈನಲ್ ಸಬ್ಮಿಟ್ ಆದಮೇಲೆ ನೆಕ್ಸ್ಟ್ ಐತಲ್ಲ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ ರೀ. ಇಲ್ಲಿ ಪೇಮೆಂಟ್ ನಿಮ್ಮದು ಪೇಮೆಂಟ್ ಇದು ನಾರ್ಮಲ್ ಎಲ್ಲರಿಗೂ ಜಿ ಎಮ್ ಮತ್ತು ಎಲ್ಲರಿಗೂ ಐನೂರು ರೂಪಾಯಿ ಐತ್ರಿ. ಎಸ್ ಸಿ ಎಸ್ ಟಿ ಅವ್ರಿಗೆ ಟೂ ಫಿಫ್ಟಿ ಐತ್ರಿ. ಇದನ್ನೈತಲ್ಲ ಪೇ ನಾವು ಅಂತ ಕೊಟ್ಟರೆ ನೆಕ್ಸ್ಟ್ ಐತಲ್ಲ ಪೇಮೆಂಟ್ ಆಪ್ಷನ್ ಓಪನ್ ಆಗತ್ತೆ ರೀ. ಇಲ್ಲೇ ಏನಪ್ಪ ಅಂದ್ರೆ debit card, credit card, internet banking, U P I ಇದೆ ಇಲ್ಲಿ. ನಾನು ಯು ಪಿ ಐ ಸೆಲೆಕ್ಟ್ ಮಾಡಿದ್ದೇನೆ. ಯು ಪಿ ಐ ಸೆಲೆಕ್ಟ್ ಮಾಡಿ U P I Q R ಮೇಲೆ ಕ್ಲಿಕ್ ಮಾಡಿ ಪೇ ನಾವು ಅಂತ ಕೊಟ್ಟಿದ್ದೇನೆ. ಇಲ್ಲಿ ಐತಲ್ಲ ಪೇ ನಾವು ಅಂತ ಕೊಡ್ತಲೇ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ ರೀ. ಮೂರು ನಿಮಿಷ ಟೈಮ್ ಇರಂಗಿರುತ್ತೆ ಇದಕ್ಕೆ. ಮೂರು ನಿಮಿಷ ಒಳಗೆ ನೀವು ಐತಲ್ಲ ಇದನ್ನು ಫೋನ್ಪೇ, ನಿಮ್ಮ ಗೂಗಲ್ ಪೇ ಯಾವ್ದು ಇದ್ದರೆ ಅದರಿಂದ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದರೆ ವಿತಿನ್ ಸೆಕೆಂಡ್ ಒಳಗೆ ಪೇಮೆಂಟ್ ಆಗಿ ನಿಮ್ಗೆ ನೆಕ್ಸ್ಟ್ ಐತಲ್ಲ ಆ ಒಂದು ಸ್ಲಿಪ್ ಜನ್ರೇಟ್ ಆಗುತ್ತೆ ರೀ. ಇದನ್ನೈತಲ್ಲ ಪೇಮೆಂಟ್ ಸ್ಲಿಪ್ನ ನೀವು ಪ್ರಿಂಟ್ ಅಂತ ಪ್ರಿಂಟ್ ತಗೋಬೋದು ಪ್ರಿಂಟರ್ ಇದ್ದವರು, ಇಲ್ಲ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಹಾಕ್ತಾ ಇದ್ದರೆ ನೀವು ಪಿ ಡಿ ಎಫ್ ಮಾಡಿ ಸೇವ್ ಮಾಡ್ಕೊಂಡು ಇಟ್ಕೋರಿ, ಫ್ಯೂಚರ್ ರೆಫರೆನ್ಸಿಗೆ ಬೇಕಾಗತ್ತೆ ರೀ. ನೆಕ್ಸ್ಟ್ ಐತಲ್ಲ ಬ್ಯಾಕ್ ಅಂತ ಕೊಟ್ಟರೆ ಇಲ್ಲಿ ವ್ಯೂ ಅಪ್ಲಿಕೇಶನ್ ಅಂತ ಇದೆ. ವ್ಯೂ ಅಪ್ಲಿಪಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲೇ ನಿಮ್ದು ಅಪ್ಲಿಕೇಶನ್ ಸಬ್ಮಿಟ್ ಆದಂಥ ಅಕ್ನಾಲಜ್ಮೆಂಟ್ ಸಿಗುತ್ತೆ. ಇದನ್ನೈತಲ್ಲ ಸೇವ್ ಮಾಡಿಕೊಂಡು P D P D F ಮಾಡ್ಕೊಂಡು ಇಟ್ಕೋರಿ, ಇದು ಫ್ಯೂಚರ್ ರೆಫರೆನ್ಸಿಗೆ ಬೇಕಾಗತ್ತೆ ರೀ. ಇಲ್ಲಿಗೆ ನಿಮ್ಮ R P F constable application successfully submit ಆಗಿರುತ್ತೆ ರೀ. ಇದೇ ರೀತಿ ಮುಂದೆ ಬರುವಂಥ ಎಕ್ಸಾಮಿಗೆಲ್ಲ ಅಪ್ಲಿಕೇಶನ್ ಹೆಂಗೆ ಹಾಕೋದು ಅಂತೇಳಿ ವಿಡಿಯೋ ಮಾಡಿ ನಾವು ನಮ್ಮ ಚಾನಲ್ನಾಗ ಹಾಕ್ತಿರ್ತೇವೆ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ನ ಒತ್ತಿ. ಇದರಿಂದ ನಿಮಗೆ ಎಲ್ಲರಿಗೂ ನಾವು ವಿಡಿಯೋ ಹಾಕೋದ್ಲೇ ನೋಟಿಫಿಕೇಷನ್ ಬರುತ್ತೆ ರೀ.